ಗತೇಪಿ ವಯಸ್ಸಿಗ್ರಾಹ್ಯ ವಿದ್ಯಾ ಸರ್ವಾತ್ಮನಾ ಬುಧೈಃ ಯದ್ಯಪಿ ಸ್ಯಾನ್ನ ಫಲದ ಫಲದಾ ಸಾ ಅನ್ಯಜನ್ಮನಿ ಅಂತ ಹೇಳಿದ್ದಾರೆ. ಏನಿದರ ಅರ್ಥ ಅಂತಂದರೆ, ಗತೇಪಿ ವಯಸ್ಸಿಗ್ರಾಹ್ಯ ವಿದ್ಯಾ ಸರ್ವಾತ್ಮನ ಬುಧೈಃ, ವಿದ್ಯಾಭ್ಯಾಸ ಯಾವುದೇ ಒಂದು ವಿದ್ಯಾಭ್ಯಾಸ ಇರಲಿ, ಅದು ಗತೇಪಿ ವಯಸ್ಸಿ, ವಯಸ್ಸ ಆದ ನಂತರವೂ ಸಹ ಅಭ್ಯಾಸವನ್ನು ಬಿಡಬಾರದು ಅಂತ ಶಾಸ್ತ್ರ ಹೇಳ್ತದೆ. ವಯಸ್ಸಾದ ಮೇಲೂ ಬಿಡಬಾರದು ಅಂತಂದರೆ ಇನ್ನು ಚಿಕ್ಕ ವಯಸ್ಸಿನಲ್ಲಿದ್ದಾಗ ಮಾಡಲೇಬೇಕು ಅಂತ ಪ್ರತ್ಯೇಕವಾಗಿ ಹೇಳುವ ಅವಶ್ಯಕತೆಯೇ ಇಲ್ಲ. ಹಾಗಾಗಿ ಗತೇಪಿ ವಯಸ್ಸಿಗ್ರಾಹ್ಯ ವಿದ್ಯಾ ಸರ್ವಾತ್ಮನ ಬುಧೈಹಿ ಅಂತ ಹೇಳಿದ್ದಾರೆ. ಆಗೊಂದು ಪ್ರಶ್ನೆ ಬರುತ್ತೆ, ಈ ಚಿಕ್ಕ ವಯಸ್ಸಲ್ಲಿ ಏನಾದರೂ ಅಭ್ಯಾಸ ಮಾಡಿದರೆ ಅದರಿಂದ ಮುಂದೆ ಜೀವನದಲ್ಲಿ ಏನಾದರೂ ಉಪಯೋಗ ಆಗುತ್ತೆ, ಈ ವಯಸ್ಸಾದ ಮೇಲೆ ಅಭ್ಯಾಸ ಮಾಡಿದರೆ ಅದರಿಂದ ಏನು ಉಪಯೋಗ? ಹೇಗಾದರೂ ಅದನ್ನಷ್ಟು ಅಭ್ಯಾಸ ಮಾಡಿ ಮುಗಿಸುವ ಹೊತ್ತಿಗೆ ನಾವು ಇರ್ತೀವೋ ಇಲ್ಲೋ ಹೇಳೋಕ್ಕಾಗೋದು, ವಯಸ್ಸಾಗಿದೆ ಈಗಲೇ. ಅದಷ್ಟು ಅಭ್ಯಾಸ ಮಾಡಿದ ಮೇಲೆ ಮಾಡಿ ಮುಗಿಸುವ ಹೊತ್ತಿಗೆ ಮಾಡಿ ಮುಗಿಸ್ಲಿಕ್ಕಾಗುತ್ತೋ ಇಲ್ವೋ ಅದು ಗೊತ್ತಿಲ್ಲ, ಅಥವಾ ಮುಗಿಸುವ ಹೊತ್ತಿಗೆ ಆ ನನ್ ಮುಗಿಸ್ಬಿಟ್ಟು ಆ ನಂತರ ಏನು ಮಾಡುವುದು, ಅಷ್ಟೊತ್ತಿಗೆ ನಾವು ಇರ್ತೀವೋ ಇಲ್ವೋ ಅದು ಗೊತ್ತಿಲ್ಲ. ಹಾಗೆ ವಯಸ್ಸಾದ ಮೇಲೆ ಅಭ್ಯಾಸ ಮಾಡಿದರೆ ಏನು ಅದರಿಂದ ಉಪಯೋಗ ಅಂತ ಒಂದು ಪ್ರಶ್ನೆ ಬರುತ್ತೆ. ಅದಕ್ಕೂ ಮುಂದೆ ಉತ್ತರ ಕೊಟ್ಟಿದ್ದಾರೆ. ಯದ್ಯಪಿ ಸ್ಯಾನ್ನ ಫಲದ, ಕದಾಚಿತ್ತು ಅದು ಈ ಜನ್ಮದಲ್ಲಿ ಅದರಿಂದ ಪ್ರಯೋಜನ ಉಂಟಾಗುತ್ತೋ ಇಲ್ವೋ, ಆದರೆ ಫಲದಾಸ ಅನ್ಯ ಜನ್ಮನಿ, ಮುಂದಿನ ಜನ್ಮದಲ್ಲಾದರೂ ಅದರಿಂದ ನಮಗೆ ಪ್ರಯೋಜನ ಅನ್ನೋದು ಖಂಡಿತವಾಗಿಯೂ ಸಿಕ್ಕೇ ಸಿಗುತ್ತೆ. ಆಗೇನಾಗುತ್ತೆ ಅಂತಂದರೆ ಮುಂದಿನ ಜನ್ಮದಲ್ಲಿ ನಾವು ಅಷ್ಟು ಅಭ್ಯಾಸ ಮಾಡುವ ಅವಶ್ಯಕತೆ ಬರುವುದಿಲ್ಲ, ಈಗ ಅಭ್ಯಾಸ ಮಾಡಿ ಆಗಿದೆ. ಹಾಗಾಗಿ ಮುಂದಿನ ಜನ್ಮದಲ್ಲಿ ಅದನ್ನೇ ಮುಂದುವರಿಸುವಂತಹ ಒಂದು ಜನ್ಮವೇ ನಮಗೆ ಸಿಗುತ್ತೆ. ಅದೇ ಭಗವದ್ಗೀತೆಯಲ್ಲಿ ಅರ್ಜುನ ಭಗವಂತನನ್ನು ಇದೇ ಪ್ರಶ್ನೆ ಕೇಳ್ತಾನೆ. ಅಲ್ಲಿ ಕೇಳುವುದು ಯೋಗ ಸಾಧನೆ ಇತ್ಯಾದಿಗಳ ಬಗ್ಗೆ ಕೇಳ್ತಾನೆ. ಒಬ್ಬ ಅವನ ಜನ್ಮದ ಅವನ ಜೀವನದಲ್ಲಿ ತುಂಬ ಸಾಧನೆ ಮಾಡಿದ್ದಾನೆ, ಆದರೆ ಆ ಸಾಧನೆ ಮುಗಿಯೋದ್ರೊಳಗೇನೆ ಅವನಿಗೆ ಆಯುಷ್ಯ ಮುಗಿದೋಯ್ತು. ಆಗ ಮುಂದೆ ಅವನ ಪರಿಸ್ಥಿತಿ ಏನು? ಮುಂದೆ ಪುನಃ ಇನ್ನೊಂದು ಜನ್ಮ ಬರುತ್ತೆ. ಆ ಜನ್ಮದಲ್ಲೂ ಪುನಃ ಅವನು ಸಾಧನೆಯನ್ನು ಆರಂಭ ಮಾಡಿ ಮತ್ತೆ ಮುಗಿಸುವುದರೊಳಗೆ ಆ ಆ ಸಾಧನೆ ಮುಗಿಯೋದ್ರೊಳಗೆ ಇವನಿಗೆ ಆಯುಷ್ಯ ಇರುತ್ತೋ ಇಲ್ಲೋ ಹೇಳೋಕ್ಕಾಗೋದಿಲ್ಲ. ಹೀಗೇ ಆಗ್ತಾ ಇರಬೇಕಾದ್ರೆ ಆಗ ಅವನ ಸಾಧನೆಯನ್ನು ಮಾ ಮುಗಿಸುವುದು ಯಾವಾಗ ಅಂತ ಒಂದು ಪ್ರಶ್ನೆಯನ್ನು ಅರ್ಜುನ ಕೇಳ್ತಾನೆ. ಅದಕ್ಕೆ ಭಗವಂತ ಹೇಳ್ತಾನೆ, ಇಲ್ಲಪ್ಪ, ಹಾಗೆ ಹಾಗೇನಾಗುವುದಿಲ್ಲ. ಯಾರು ತುಂಬ ಶ್ರದ್ಧೆಯಾಗಿ ಸಾಧನೆ ಮಾಡ್ತಾರೋ ಅವರಿಗೆ ಮುಂದಿನ ಜನ್ಮ ಇಂಥದ್ದೇ ಸಿಗುತ್ತೆ, ಯಾವ ಜನ್ಮದಲ್ಲಿ ಅವರ ಸಾಧನೆಯನ್ನು ಹಾಗೇ ಮುಂದುವರಿಸಲಿಕ್ಕೆ ಸಾಧ್ಯವಾಗುತ್ತೋ ಆ ರೀತಿಯಂತಹ ಒಂದು ಜನ್ಮವನ್ನೇ ನಾನು ಅವರಿಗೆ ಕೊಡ್ತೀನಿ. ಆಗ ಆ ಜನ್ಮದಲ್ಲೂ ಸಹ ಅವನು ಅದೇ ಸಾಧನೆಯನ್ನು ಅದೇ ಹಾಗೇ ಮುಂದುವರಿಸಿ, ವಿಶೇಷವಾಗಿ ಹೇಗೆ ನಿನ್ನೆ ದಿವಸ ಒಂದು ಕೆಲಸ ಶುರು ಮಾಡಿದ್ವಿ, ಅದು ನಿನ್ನೆ ಒಂದಿಷ್ಟು ಮಾಡಿ ಮುಗಿಸಿದ್ವಿ, ಒಂದಿಷ್ಟು ಮಾಡಿದ್ದೀವಿ, ಅದನ್ನೇ ಇವತ್ತಿನ ಇವತ್ತು ಅದನ್ನೇ ಹಾಗೆ ಮುಂದುವರಿಸ್ಕೊಂಡು ಹೋಗ್ತೀವಿ. ಅದೇ ರೀತಿಯಾಗಿ ಬೇರೆ ಬೇರೆ ಜನ್ಮಗಳಲ್ಲೂ ಇಂತಹ ಒಂದು ಸಾಧನೆಯನ್ನು ನಾವು ಮಾಡಬೇ ಮಾಡ್ ಮಾಡಲಿಕ್ಕೆ ಸಾಧ್ಯವಾಗುತ್ತೆ ಅಂತ ಆ ಭಗವಂತ ಹೇಳಿದ. ನಾವು ಕೆಲವು ಮಕ್ಕಳಲ್ಲಿ ನೋಡ್ತಾ ಇರ್ತೀವಿ, ಆ ಚಿಕ್ಕ ವಯಸ್ಸಿನಲ್ಲೇ ತುಂಬ ವಿಶೇಷವಾಗಿ ಅವರೊಳಗೆ ಆ ಒಂದು ವಿಶೇಷವಂತಹ ಒಂದು ಪ್ರತಿಭೆ ಇರುತ್ತೆ. ಬೇರೆ ಎಲ್ಲ ಮಕ್ಕಳಲ್ಲೂ ಹಾಗೆ ನೋಡೋಕ್ಕಾಗೋದಿಲ್ಲ. ಕೆಲವರು ತುಂಬ ವರ್ಷಗಳ ಕಾಲ ಸಾಧನೆ ಮಾಡಿದ ಮೇಲೆ ಅವರಿಗೆ ಯಾವ ಒಂದು ಶಕ್ತಿ ಬರುತ್ತೋ, ಯಾವ ಒಂದು ಪ್ರಾವೀಣ್ಯ ಬರುತ್ತೋ ಅಂತಹ ಒಂದು ಪ್ರಾವೀಣ್ಯ ಕೆಲವು ಮಕ್ಕಳಲ್ಲಿ ಚಿಕ್ಕ ವಯಸ್ಸಿನಲ್ಲೇ ಬಂದ್ಬಿಡುತ್ತೆ.
ಅದು ಎಲ್ಲಿಂದ ಬರುತ್ತೆ, ಹೇಗೆ ಬರುತ್ತೆ ಅಂತಂದರೆ ಅವರ ಅಭ್ಯಾಸವನ್ನು ವಿಶೇಷವಾಗಿ ಮಾಡಿದ್ದರಿಂದ ಈ ಜನ್ಮದಲ್ಲಿ ಅವರಿಗೆ ಹಿಂದಿನ ಜನ್ಮದಲ್ಲಿ ಮಾಡಿದಷ್ಟು ಅಭ್ಯಾಸ ಈಗ ಮಾಡುವ ಅವಶ್ಯಕತೆ ಇಲ್ಲ. ಹೊಸದಾಗಿ ಯಾರು ಪ್ರಾರಂಭ ಮಾಡ್ತಾರೋ ಅವರಿಗೆ ಅವರು ಮಾಡಬೇಕಾದಷ್ಟು ಅಭ್ಯಾಸ ಇವರು ಮಾಡುವ ಅವಶ್ಯಕತೆ ಇಲ್ಲ. ಆದ್ದರಿಂದ ಈ ಒಂದು ಅದೇ ಇದನ್ನೆಲ್ಲ ಹೇಳಿ ಆ ಸಾಧನೆ, ಆ ಅಭ್ಯಾಸ ಅನ್ನೋದು ಎಷ್ಟು ಅವಶ್ಯಕ ಅನ್ನೋದರ ಬಗ್ಗೆ ಶಾಸ್ತ್ರವು ಈ ರೀತಿಯಾಗಿ ಹೇಳ್ತಾ ಇದೆ.